ಆರೋಗ್ಯದ ವಿಷಯವಾಗಿ ವೃಷಭ ರಾಶಿಯವರಿಗೆ 2026ನೇ ಇಸ್ವಿಯಲ್ಲಿ ಆರೋಗ್ಯದ ವಿಚಾರವಾಗಿ ಯಾವ ತರ ಫಲ ಇದೆ ಅಂತ ನೋಡಿದ್ರೆ, ಆರೋಗ್ಯದ ವಿಚಾರವಾಗಿ ಈ ವರ್ಷ ಮಿಶ್ರ ಫಲಿತಾಂಶ ಇರುತ್ತೆ. ಇನ್ನು ಸಣ್ಣ ಪುಟ್ಟ ಅನಾರೋಗ್ಯದ ಸಮಸ್ಯೆಗಳು ಇದ್ರೂ ಕೂಡ ಅದು ದೊಡ್ಡ ಸಮಸ್ಯೆ ಅಲ್ಲ. ಇನ್ನು ದೈಹಿಕವಾದ ಮತ್ತು ಮಾನಸಿಕವಾಗಿರತಕ್ಕಂಥ ಆರೋಗ್ಯದ ಮೇಲೆ ಗಮನ ಹರಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ನಿಯಮಿತವಾಗಿರತಕ್ಕಂಥ ಯೋಗ, ವ್ಯಾಯಾಮ, ಸಮತೋಲಿತವಾಗಿರತಕ್ಕಂಥ ಆಹಾರ ಪದ್ಧತಿಯನ್ನ ಅನುಸರಿಸ್ತಕ್ಕಂಥದ್ರಿಂದ ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗರೂಕತೆ ವಹಿಸ್ಬಿಟ್ರೆ ಸಾಕು. ಬೇಸಿಕ್ ಆಗಿ ಒಂದು ಜವಾಬ್ದಾರಿಯನ್ನ ಇಟ್ಕೊಂಡ್ಬಿಟ್ರೆ ಆರೋಗ್ಯದ ಬಗ್ಗೆ ತುಂಬಾ ಚೆನ್ನಾಗಿದೆ. ಆದ್ರೆ ಜವಾಬ್ದಾರಿಯುತವಾಗಿ ನಡ್ಕೊಳ್ಳಿ. ಇನ್ನು ಈ ಶಿಕ್ಷಣದ ಬಗ್ಗೆ ನೀವೇನಾದ್ರೂ ಯಾವುದೋ ಒಂದು ಎಜುಕೇಶನ್ ಮಾಡ್ತಾ ಇದ್ದೀರಿ, ಶಿಕ್ಷಣ ಕಲಿತಾ ಇದ್ದೀರಿ, ಅಥವಾ ನಿಮ್ಮ ಉದ್ಯೋಗದಲ್ಲಿನೇ ನೀವು ಅದನ್ನ ಜಾಸ್ತಿ ಏನೋ ಒಂದು ಕಲಿತಾ ಇದ್ದೀರಿ ಅಂತಂದ್ರೆ ವಿದ್ಯಾರ್ಥಿಗಳಿಗೂ ಬಹಳಷ್ಟು ಉತ್ತಮವಾದಂತ ವರ್ಷ, ಕಲಿಯುವಂತವರಿಗೂ ಕೂಡ ಅಧ್ಯಯನ ಮಾಡ್ಲಿಕ್ಕೆ ಬಹಳಷ್ಟು ಒಳ್ಳೆ ಪ್ರಗತಿಯನ್ನ ಸಾಧಿಸುವಂತ ಸಾಧ್ಯತೆ ಇದೆ. ಮತ್ತೆ ವಿಶೇಷವಾಗಿ ಈ ಪರೀಕ್ಷೆಗಳಲ್ಲಿಯೂ ಕೂಡ ಯಶಸ್ಸನ್ನ ಕಾಣುವಂಥದ್ದು, ಉನ್ನತ ಶಿಕ್ಷಣಕ್ಕಾದಂತ ಅವಕಾಶಗಳು ನಿಮಗೆ ದೊರೆಯುವಂತ ಸಾಧ್ಯತೆ ಇದೆ. ಇನ್ನು ಈ ವರ್ಷದಲ್ಲಿ ನಿಮಗೆ ಯಾವ್ಯಾವ ತಿಂಗಳು ನಿಮಗೆ ಒಳ್ಳೆ ಒಳ್ಳೆ ಫಲ ಸಿಗುತ್ತೆ ಅನ್ನುವಂತ ಅದೃಷ್ಟದ ತಿಂಗಳು ಯಾವುದು ಈ ವರ್ಷದಲ್ಲಿ ಅಂತಂದ್ರೆ ನೋಡಿ, ಈ ಸೆಪ್ಟೆಂಬರ್ ತಿಂಗಳು ಬಹಳಷ್ಟು ಅದ್ಭುತವಾಗಿರುವಂತ ತಿಂಗಳು. ಪ್ರಮುಖವಾದ 3 ತಿಂಗಳನ್ನ ನಾವಿಲ್ಲಿ ತೆಗೆದುಕೊಳ್ತಕ್ಕಂಥದ್ದು. ಈ ಸೆಪ್ಟೆಂಬರ್ ತಿಂಗಳಂತೂ ಬಹಳ ಒಳ್ಳೆ ಫಲ ಸಿಗುವಂಥದ್ದು. ಈ ತಿಂಗಳಲ್ಲಿ ವೃತ್ತಿ ಜೀವನಕ್ಕೆ ಮತ್ತು ಹಣಕಾಸಿಗೆ ಸಂಬಂಧಪಟ್ಟಂತಹ ಬಹಳ ಶುಭಕರವಾಗಿರ್ತಕ್ಕಂತಹ ಫಲವನ್ನ ಸಿಗುವಂತಹ ವರ್ಷ ತಿಂಗಳು. ಇನ್ನು ಹೊಸ ಯೋಜನೆಗಳನ್ನ ಆರಂಭಿಸಲಿಕ್ಕೆ ಮತ್ತು ಪ್ರಮುಖವಾಗಿರುವಂತಹ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಇದು ಒಂದು ಒಳ್ಳೆಯ ತಿಂಗಳು ಅಂತ ಹೇಳ್ಬೋದು. ಬಹಳ ಹೈಲೈಟ್ ಆಗಿರುವಂತಹ ತಿಂಗಳು ಸೆಪ್ಟೆಂಬರ್. ಇನ್ನೊಂದು ಅದ್ಭುತವಾದ ಅದೃಷ್ಟಕರವಾದ ತಿಂಗಳು ಯಾವುದು ಅಂತಂದ್ರೆ ಅಕ್ಟೋಬರ್ ತಿಂಗಳು. ಅಕ್ಟೋಬರ್ ತಿಂಗಳು ನೋಡಿ, ವೈಯಕ್ತಿಕ ಸಂಬಂಧಗಳಿಗೆ ಅಥವಾ ಕುಟುಂಬದ ವಿಷಯಗಳಿಗೆ ಅದೃಷ್ಟವನ್ನ ತರುವಂತದ್ದು. ಮನೆಯಲ್ಲಿ ಸಂತೋಷದ ವಾತಾವರಣ ಸೃಷ್ಟಿಯಾಗುತ್ತೆ. ಯಾವುದೋ ಒಂದು ಮಂಗಲ ಕಾರ್ಯಗಳು, ವಿವಾಹದ ಕೆಲಸ ಅಥವಾ ಮಕ್ಕಳ ಶುಭ ಕಾರ್ಯಗಳಲ್ಲಿ ತೊಡಗುವಂಥದ್ದು ಅಥವಾ ಯಾವುದೇ ಒಂದು ಶುಭ ಕೆಲಸಗಳನ್ನ ಮಾಡುವಂಥದ್ದಕ್ಕೆ ಅದ್ಭುತವಾದ ತಿಂಗಳು ಅಕ್ಟೋಬರ್ ತಿಂಗಳು ಅಂತ ಹೇಳಬಹುದು. ಇನ್ನು ಇನ್ನೊಂದು ಅದೃಷ್ಟವಾದ ತಿಂಗಳು ಯಾವುದು ಅಂತಂದ್ರೆ ನವೆಂಬರ್ ತಿಂಗಳು. ನವೆಂಬರ್ ತಿಂಗಳಲ್ಲಿ ನಿಮ್ಮ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿರ್ತಕ್ಕಂತಹ ಫಲ ಸಿಗುತ್ತೆ. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಪಾಸ್ ಆಗ್ತಕ್ಕಂಥದ್ದು, ಒಳ್ಳೆ ಫಲಿತಾಂಶ ಸಿಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ಸಮಸ್ಯೆಗಳು ಕಡಿಮೆ ಆಗ್ತವೆ, ಚೈತನ್ಯ ಇರುತ್ತೆ. ಮತ್ತೆ ಈ ತಿಂಗಳಲ್ಲಿ ನೀವು ಯೋಚಿಸಿರ್ತಕ್ಕಂಥ ಎಲ್ಲ ಕೆಲಸಗಳು ಗಮನ ಇಟ್ಟು ಮಾಡುವಂಥದ್ದು, ಸಮಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಡುವಂತಹ ಸಾಧ್ಯತೆಗಳು ಇದೆ. ಇನ್ನು ಎಲ್ಲನೂ ಒಳ್ಳೇದೇ ಅಂತಂದ್ರೆ ಎಚ್ಚರಿಕೆ ಏನು ಇಲ್ವಾ? ಹಾಗಾದ್ರೆ ಏನು ಸಮಸ್ಯೆಗಳೇ ಇಲ್ವಾ? ಖಂಡಿತವಾಗ್ಲೂ ಜೀವನ ಅಂತಂದಾಗ ಖಂಡಿತ ಕೆಲವು ಸವಾಲುಗಳು, ಸಮಸ್ಯೆಗಳು ಇದ್ದೇ ಇರ್ತವೆ.